ಮೇಡಮ್, ಇನ್ನೂ ಬರೋಕ್ ಬಾಕಿ ಇದೆನಾ?
ದಯವಿಟ್ಟು ಮಾತಾಡಬೇಡಿ ಯಾರು, ನಾವು ಮಾತಾಡೋದು ಕೇಳಿಸಲ್ಲ.
ಇಲ್ಲ ಮೇಡಮ್, ಬಂದಾರ? ಅಲ್ಲಿ ಹೂ ತರಕ್ ಹೋಗಿರಂತೆ ಯಾರೋ ಇಬ್ರು.
ಅಲ್ಲ.
ನಡಿ ನೋಡಿ.
ಫೋನ್
ಆರಾಮಕ್ಕ ನೀವಾರ?
ಫೋನ್ ಮಾಡ್ರಿ.
ಫೋನ್ಗಳು ಒಬ್ರು ತಗಿಲ್ಲ, ಅವ್ರು ತಗ
ಅಲ್ಲ, ಇಳಿಬೇಡ ಅಂತ ಹೇಳಿ.
ಇಳಿಬೇಡ ಅಂತ ಹೇಳತ್ತೆ, ಮತ್ತೆ ಹೋಗ್ಯಾರ.
ಒಬ್ರು ಜೊತೆಗೆ ಒಬ್ರು ಬಂದು ಸೇರಿದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ನೋಡ್ಬೋದು. ಅದ್ರ ಜೊತೆಗೆ ಕೂಡ್ಲಿಗೆ ಒಂದು ಕಾರ್ಯಕ್ರಮ ಆಗತ್ತಂತ ಏನಂತ ಗೊತ್ತೈತ್ರಿ ಎಲ್ಲರಿಗೆ? ನಾ ಮಾತಾಡೋದು ಕೇಳ್ತಿದ್ರ? ಒಂದು ಗುಪ್ತವಾಗಿ ಅವ್ರಿಗೆ ಏನಾದ್ರೂ ಒಂದು ಮನವೊಲಿಸಿ ಏನೋ ಒಂದು ಸೈನ್ ಹಾಕೋದಿದೆ ಅಥವಾ ನೀವೇನೋ ನಿಮಗೇನು ಹೇಳ್ಕೊಡ್ಬೇಕಂತ ಇಲ್ಲ. ನಿಮ್ಮಲ್ಲಿ ಯಾರಾದ್ರೂ ಸುತ್ತಮುತ್ತ ಮನೆಯವರು ಅಥವಾ ಯಾರು ಪರಿಚಯ ಇರೋರು ಇದ್ರೆ ಈ ವಿಷಯನ ದಯವಿಟ್ಟು, ಇಲ್ಲೊಂದು 50 ಜನ ತಾಯಂದ್ರು ಇದೀರಿ, 50 ಜನ ಇದಾರಲ್ಲ ಸರ, ಯಾಕಂದ್ರೆ 50 ಜನ ಇರುವಾಗ ಯಾರಾದ್ರೂ ಗೊತ್ತಿರೋರು ಇದ್ದೇ ಇರ್ತಾರ. ಒಬ್ಬೊಬ್ರು ನಮ್ಮ ಮನೆಯಲ್ಲೂ ಇರ್ಬೋದು ಅಥವಾ ನಮಗೆ ಗೊತ್ತಿರೋರ್ ಮನೆಯಲ್ಲೂ ಕೂಡ ಇರ್ಬೋದು. ಅವ್ರನ್ನ ಕರ್ಕೊಂಡ್ ಬಂದು ಸೇರ್ಸಿದಂದ್ರೆ ಒಂದು ವಾರ ಕ್ಯಾಂಪ್ ಮಾಡಿ ಅವರಿಗೆ ಮನ ಪರಿವರ್ತನೆ ಮಾಡಿ ಕುಡಿತವನ್ನ ಬಿಡಿಸೋ ಅಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಮದ್ಯವರ್ಜನ ಶಿಬಿರ ಅಂತ ಇದು ಕೇಳ್ತಾರ. ನೀವೆಲ್ಲರೂ ಕೂಡ ಕಾರ್ಯಕ್ರಮ ನೋಡಕ್ ಬನ್ನಿ. ಅದ್ರ ಜೊತೆಗೆ ಯಾರಾದ್ರೂ ಇದ್ರೆ ಇಲ್ಲಿ ಪೂರ್ಣಿಮಾ ಮತ್ತೆ ರೇಖಾ ಮತ್ತೆ ನಮ್ಮ ರಾಜೇಶ್ವರಿ ಮೇಡಮು, ನೇತ್ರ, 4 ಜನ ನಿಮಗೆ ಸೇವಾ ಪ್ರತಿನಿಧಿ ಬರ್ತಾರ ನಿಮ್ಮ ನಿಮ್ಮ ಈ ವ್ಯಾಪ್ತಿಗೆ. ಅವ್ರ ಕಡೆ ಹೆಸರು ಮತ್ತೆ ಅವ್ರದ್ದು ಆಧಾರ್ ಕಾರ್ಡ್ ಜೆರಾಕ್ಸು ಕೊಡೋ ಅಂತ ವ್ಯವಸ್ಥೆನ ಮಾಡ್ಬೇಕು. ಅಂದ್ರೆ ನೋಂದಾವಣೆ ಮಾಡ್ತೀವಿ. ಈಗ ಆಲ್ರೆಡಿ 88 ಜನ ಆಗಿದ್ದಾರೆ. ನಮಗಿರೋದು ಕೇವಲ 70 ಜನರಿಗೆ ಮಾತ್ರ ಅವಕಾಶ ಇರೋದಲ್ಲಿ ಸೇರಿಸ್ಕೊಳಕ. ಅದರಲ್ಲಿ ಸೆಲೆಕ್ಟೆಡ್ ಮೆಂಬರ್ ಮಾತ್ರ ಆಯ್ಕೆ ಮಾಡ್ತೀವಿ. ಹೆಸರು ಫಸ್ಟಾಗೆ ಕೊಡಬೇಕು ಸೇರಿಸ್ತೀವಿ ಅಂತ ಹೇಳಿದಂದ್ರ.
ಇಲ್ಲಿ ನಂದು ಅವರು ಕುತ್ಕೋತ.
ಓಕೆ, ಕೇಳಿಸ್ಕೊಳ್ಳಿ. ಓಂ ಶ್ರೀ ಮಂಜುನಾಥ ನಮಃ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರ ಮಾರ್ಗದರ್ಶನದಲ್ಲಿ, ಯಾಕೆ ಮಾತಾಡ್ತಾರೆ? ಈ ದಿನ ಸಂಸ್ಥೆಯಿಂದ ಕೂಡ್ಲಿಗಿಯಿಂದ ಕೊಪ್ಪಳ ತಾಲೂಕಿಗೆ ಅಲ್ಲಿ ನಮ್ಮ ಸಂಘವನ್ನ ಕಟ್ಕೊಂಡು ಯಾರೆಲ್ಲ ಅಭಿವೃದ್ಧಿಯನ್ನ ಹೊಂದಿದ್ದಾರೆ ಅಂತ ಒಂದು ಕುಟುಂಬಗಳನ್ನ ನಿಮಗೆ ಇವತ್ತು ನಾವು ಭೇಟಿ ಮಾಡಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಇದು ಉಚಿತವಾಗಿ ನಿಮಗೆ ಸಂಸ್ಥೆಯಿಂದ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟ ಮತ್ತೆ ಪ್ರಯಾಣ ವೆಚ್ಚ ಎಲ್ಲವನ್ನು ಕೂಡ ಸಂಸ್ಥೆಯಿಂದ ಭರಿಸ್ಕೊಂಡು ನಮ್ಮ ಜನರಿಗೆ ಇವತ್ತು ಸ್ವ ಉದ್ಯೋಗದ ಬಗ್ಗೆ, ಕೃಷಿಯ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸಂಸ್ಥೆಯಿಂದ ಮಾಡುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಅಧ್ಯಯನ ಪ್ರವಾಸದ ಪ್ರಯೋಜನವನ್ನ ನೀವೆಲ್ಲರೂ ಕೂಡ ಸದುಪಯೋಗ ಮಾಡ್ಕೊಳ್ಬೇಕು.
ಪಡ್ಕೊಳ್ಬೇಕು. ಇವತ್ತು ನೀವೊಂದು ಕೆರೆಗೆ ಹೋದ್ರೆ ಎಷ್ಟು ನೀರನ್ನು ತರ್ಲಿಕ್ಕೆ ಆಗತ್ತೆ? ಅದು ನಿಮ್ಮ ನಿಮ್ಮ ಸಾಮರ್ಥ್ಯ ಅಲ್ವಾ? ಅಲ್ಲಿ ಸಂಪನ್ಮೂಲ ಸಾಕಷ್ಟು ಇರ್ತದೆ. ನೀವೆಷ್ಟು ಸಂಪನ್ಮೂಲವನ್ನ ತರ್ತೀರಿ, ಅದು ನಿಮ್ಮ ಸಾಮರ್ಥ್ಯ ಅಲ್ವಾ? ಸುಮ್ಮನೆ ನಾವು ಅಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗುವಂಥದ್ದು, ನಾನು ಮಠ ನೋಡಬೇಕು, ದೇವಸ್ಥಾನ ನೋಡಬೇಕು, ಪಾರ್ಕಿಗೆ ಹೋಗಬೇಕು, ಅದೆಲ್ಲ ನಿಮ್ಮ ಬೇರೆ ಬೇರೆ ವೃತ್ತಿ ಜೀವನದಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ಮಾಡ್ಕೊಂಡಿರ್ತೀರಿ. ಆದ್ರೆ ಇವತ್ತು ನಾವು ಹೋಗುವಂಥದ್ದು ಒಂದು ಕಲಿಕಾ ಪ್ರವಾಸ, ಒಂದು ಅಧ್ಯಯನ ಪ್ರವಾಸ ಅಂತ ಹೇಳ್ತೀವಿ ನಾವು. ಹಾಗಾಗಿ ಹೋಗಿ ಏನಾದರೂ ಒಂದಿಷ್ಟು ತಿಳ್ಕೊಂಬಂದು ನಮ್ಮ ಕುಟುಂಬದಲ್ಲಿ, ನಮ್ಮ ಜಮೀನಲ್ಲಿ, ನಮ್ಮ ಕೃಷಿಯಲ್ಲಿ ಅನುಷ್ಠಾನ ಮಾಡಬೇಕಾಗಿರುವಂಥ ಜವಾಬ್ದಾರಿ ನಮ್ಗೆಲ್ರಿಗೂ ಇದೆ. ಹಾಗಾಗಿ ಇವತ್ತೊಂದು ದಿನ ಈ ಒಂದು ಅಧ್ಯಯನ ಪ್ರವಾಸವನ್ನು ನೀವೆಲ್ಲರೂ ಕೂಡ ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ. ನಿಮ್ಮೆಲ್ಲರ ಪರಿಚಯವನ್ನು ನಾನು ಆಮೇಲೆ ಮಾಡ್ಕೊಳ್ತೀನಿ ಹೋಗ್ತಾ ಹೋಗ್ತಾ. ಹಾಗಾಗಿ ನನ್ನ ಪರಿಚಯವನ್ನು ಕೂಡ ನಾನು ನಿಮಗೆ ಮಾಡ್ತೀನಿ. ಇವತ್ತೊಂದು ದಿನ ನೀವು ನಾನು ಹೇಳಿದಾಗೆ ಕೇಳಿಕೊಂಡು ಒಳ್ಳೆ ರೀತಿಯಲ್ಲಿ ಅಧ್ಯಯನ ಪ್ರವಾಸವನ್ನು ಯಶಸ್ವಿ ಮಾಡಬೇಕು. ನಾವೆಲ್ಲಿ ಹೇಳ್ತೀವಿ ಅಲ್ಲಿ ಮಾತ್ರ ಕೆಳಗಡೆ ಇಳಿಬೇಕು. ನಾವೆಲ್ಲಿ ಹೇಳ್ತೀವಿ ಅಲ್ಲಿ ವ್ಯವಸ್ಥಿತವಾಗಿ ಇವತ್ತೊಂದಿನ ಶಿಸ್ತಿನಿಂದ ಇರಬೇಕು. ಆಗ್ಬೋದಾ? ಆಗ್ಬೋದಾ? ಓಕೆ, ಒಂದು ಜೋರಾಗಿ ಚಪ್ಪಾಳೆಯನ್ನು ಹಾಕಿ. ಅಧ್ಯಯನ ಪ್ರವಾಸಕ್ಕೆ. ಇದು ಯಾವ ಪ್ರವಾಸ ನೆನಪಿರ್ಲಿ, ಆಯ್ತಾ?